ವಕ್ಫ್ ವಿಚಾರವಾಗಿ ಸಚಿವ ಜಮೀರ್ ಅಹಮದ್ ಖಾನ್ ವಿರುದ್ಧವೇ ಗುಡುಗುತ್ತಿದ್ದ ಫೈರ್ ಬ್ರ್ಯಾಂಡ್ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ ಅವರು ಇಂದು ಸಚಿವ ಜಮೀರ್ ಅಹಮದ್ ಖಾನ್ ಅವರನ್ನು ಭೇಟಿಯಾಗಿದ್ದು ರಾಜಕೀಯ ಪಡಶಾಲೆಯಲ್ಲಿ ಹಲವು ರಾಜಕೀಯ ಚರ್ಚೆಗೆ ಕಾರಣವಾಗಿದೆ. ಶಾಸಕ ಬಸನಗೌಡ ಪಾಟೀಲ ಅವರು ಬೆಳಗಾವಿಯ ಸುವರ್ಣಸೌಧದಲ್ಲಿರುವ ಸಚಿವ ಜಮೀರ್ ಖಾನ್ ಕಚೇರಿಗೆ ತೆರಳಿ ಪರಸ್ಪರ ಮುಖಾಮುಖಿಯಾಗಿದ್ದಾರೆ. ಸಚಿವ ಜಮೀರ್ ಅಂದ್ರೆ ಕೆಂಡ ಕಾರುತ್ತಿದ್ದ ಶಾಸಕ ಯತ್ನಾಳ ಅವರು ಇಂದು ಜಮೀರ್ ಅವರನ್ನು ಭೇಟಿಯಾಗಿ ಹಲವು ವಿಚಾರದ ಬಗ್ಗೆ ಪರಸ್ಪರ ಚರ್ಚೆ ಮಾಡಿದರು. ಪರಸ್ಪರ ನಾಯಕರು ಕುಶಲೋಪರಿ ವಿಚಾರಿಸಿ ಮುಗುಳ್ನಕ್ಕಿರುವ ಫೋಟೋ ಹಲವು ಚರ್ಚೆಗೆ ಎಡೆಮಾಡಿಕೊಟ್ಟಿದೆ. ವಕ್ಫ್ ವಿರುದ್ಧ ರಾಜ್ಯಾದ್ಯಂತ ಹೋರಾಟ ನಡೆಸಿ ಸರಕಾರದ ವಿರುದ್ಧ ಅಬ್ಬರಿಸುತ್ತಿದ್ದ ಯತ್ನಾಳ ಅವರು ಇಂದು ಕೂಲ್ ಕೂಲ್ ಆಗಿದರು. ಉಭಯ ನಾಯಕರ ಭೇಟಿ ವಿಚಾರದ ಚರ್ಚೆಯ ಫೋಟೋಗಳು ಹಲವು ರಾಜಕೀಯ ನಾಯಕರ ನಿದ್ದೆಗೆಡಿಸಿದಂತಾಗಿದೆ. ಜಮೀರ್ ಭೇಟಿ ನಂತರ ಶಾಸಕ ಯತ್ನಾಳ ಅವರು ವಕ್ಫ್ ವಿರುದ್ಧ ಹೋರಾಟ ಕೈಬಿಡುತ್ತಾರಾ ಅಥವಾ ಹೋರಾಟ ಮುಂದುವರೆಸುತ್ತಾರಾ ಕಾದು ನೋಡಬೇಕಿದೆ.